ದೇವದುರ್ಗ ಶಾಸಕಿ ಕರಿಯಮ್ಮ ನಾಯಕ್ ಅವರ ವಾಹನ ಅಪಘಾತ. ದೇವದುರ್ಗ ಶಾಸಕಿಯರಾದ ಜಿ. ಕರಿಯಮ್ಮ ನಾಯಕ್ ಅವರು ಲಿಂಗಸುಗೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲಾಗಿದ್ದಾರೆ. ಅಪಘಾತ ಸಣ್ಣಪುಟ್ಟ ಗಾಯಗಳು ಆದ ಹಿನ್ನೆಲೆಯಲ್ಲಿ ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಚಿಕಿತ್ಸೆ ನೀಡಿದ ಡಾಕ್ಟರ್ ರುದ್ರಗೌಡ ಪಾಟೀಲ್ ಹಾಗೂ ಆಸ್ಪತ್ರೆಗೆ ಭೇಟಿ ನೀಡಿ ಅವರ ಆರೋಗ್ಯ ವಿಚಾರಿಸಿದ ಲಿಂಗಸುಗೂರು ಶಾಸಕ ಡಿ. ಮಾನಪ್ಪ ವಜ್ಜಲ್ ಅವರು ಆಸ್ಪತ್ರೆಗೆ ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದರು. ವೈದ್ಯರಿಂದ ವರದಿ ಪಡೆದು ಕುಟುಂಬಸ್ಥರಿಗೆ ಧೈರ್ಯ ನೀಡಿದರು. ಶಾಸಕರ ಆರೋಗ್ಯ ಸುಧಾರಣೆಯಾಗುತ್ತಿರುವುದಾಗಿ ಆಸ್ಪತ್ರೆ ಮೂಲಗಳು ತಿಳಿಸಿವೆ. ವರದಿ: ರಿಯಾಜ್, Kanaka Tv, Lingasugur.
ಅವರು ನಮಗೇನು ಯಾರ ಮೇಲೆ, ಯಾಕಂದರೆ ಪೊಲೀಸ್ ಬಂದರು, ಅವರು ಕೂಡ ಕರ್ಕೊಂಡ್ಬಂದರು, ಇಲ್ಲಿ ಹಾಸ್ಪಿಟ್ಲ್ ಬಂದ್ವಿ.
ಹ್ಞೂ. ಇಲ್ಲ ಇಲ್ಲ, ಫೋಟೋ ಅಮ್ಮಮ್ಮ.
ಇಲ್ಲಿ ಪ್ರಸ್ತುತ ವಯಸ್ಸು.
ಓ, ಹುಬ್ಳಿಗೆ.
ಹ್ಞೂ, ಅವ್ರದ್ದು ನಮ್ಮದು ಮತ್ತೆ ಅಲ್ಲೇ ಎಲೆಕ್ಷನ್ ಜೊತೆಗಿದ್ದೀವಿ, ಅಣ್ಣನೇ ಬಂದು ಕೊಟ್ಟು ಹೋಗಿದ್ರು.
ನಮಗೂ ಬಂದದಮ್ಮ, ಈ ದೂರ ಆಗ್ತದಲ್ಲ ಅಂತ ಬಿಟ್ಟು ನಾನು.
ದೂರ ದೂರ.
ಈ ಜರ್ನಿ ಮಾಡೋ, ಸ್ವಲ್ಪ ದಿನ ಜರ್ನಿ ಮಾಡೋದು ನೂರ ಅರವತ್ತು ಕಿಲೋಮೀಟರ್, ಇದು ಆಗ್ಲಾರ್ದು. ಮತ್ತೆ ಸ್ವಲ್ಪ ಅವಾಯ್ಡ್ ಮಾಡ್ಬೇಕಮ್ಮ ಇದು.
ಅದೇ ಸರ್.
ಅದೇ ಬಂದಾಗ ಅಲ್ಲಿ ವಿಶ್ ಮಾಡ್ತಿದ್ವಿ.
ಹ್ಞೂ, ಏನಿಲ್ಲ, ಎಲ್ಲ ಆರಾಮಲ್ಲ.
ಮ- ಏನಾಗಿದೆ ನಿಮ್ಗೆ ಅನ್ನಿಸ್ತಾ ಈಗ? ಎಲ್ಲಿ ಏನು ಎಫೆಕ್ಟ್ ಇಲ್ಲಲ್ಲ?
ಏನಿಲ್ಲ, ಏನಿಲ್ಲ. ಸ್ವಲ್ಪ ತಲೆಗೆ ಬಡಿದಿದ್ದು, ಹಿಂಗೆ ಮುಂದಕ್ಕೆ ಬಿದ್ನಲ್ಲ, ಅದು ಸ್ವಲ್ಪ ಹಾಂ, ಅದೊಂದು ಸ್ವಲ್ಪ ಇದಾದಂಗೆ ಆಯಿತು.
ಆ ಡ್ಯಾಶ್ ಬೋರ್ಡಿಗೆ ಹೊಡೆದಾರ ಹೋಗಿ.
ಡಾಕ್ಟ್ರೆಲ್ಲ ನೋಡಿ ಎಲ್ಲ ನಾರ್ಮಲ್ ಅದ ಅಂದರು. ಇಲ್ಲ.